ಮೊನ್ನೆ ಡೆಲ್ಲಿ ಕಾರ್ಯಕ್ರಮದಲ್ಲಿ ನೀವು ನೋಡಿರ್ಬೋದು, ಸಭೆಯಲ್ಲಿ ಎಷ್ಟೋ ಮಾಧ್ಯಮಗಳು ಬಂದಿದ್ರು, ಎಷ್ಟೋ ಮಾಧ್ಯಮಗಳು ಬಂದಿದ್ರು. ಡೆಲ್ಲಿಯ ಲೋಕಲ್ ಚಾನೆಲ್ನವರು, ಪತ್ರಿಕೆಯವರು ಎಲ್ಲ ಸೌಜನ್ಯನ ಬಗ್ಗೆ ಹಾಕಿದ್ರು. ಆದ್ರೂ ಕೆಲವು ನಾಲಾಯಕ್ ಮಾಧ್ಯಮದವರಿದ್ರು. ಹೇಳಬೇಕು ನಾನು, ದೊಡ್ಡ ಪಬ್ಲಿಕ್ ಟಿವಿ ಅಂತ ರಂಗನಾಥ, ಇನ್ನೊಬ್ಬ ಇದ್ದಾನೆ, ಇನ್ನೊಬ್ಬ ಇದ್ದಾನೆ ಟಿವಿ ನೈನ್ ಸುವರ್ಣ ಅಂತ ದೊಡ್ಡ ದೊಡ್ಡ ಮಾತಾಡ್ತಾ ಇರ್ತಾರೆ. ಒಬ್ಬನೇ ಒಬ್ಬನು ಸೌಜನ್ಯ ಪರ ನ್ಯಾಯಕ್ಕಾಗಿ ಕೇಳಿದ ಒಂದೇ ಒಂದು ಮಾಧ್ಯಮದಲ್ಲಿ ಇವರದು ತುಣುಕು ಸಮೇತ ಯೋಗ್ಯತೆ ಇಲ್ಲದವರು ಇವರೊಂದು ಮಾಧ್ಯಮದವರ ಅಂತ ಹೇಳಲಿಕ್ಕೆ ಪ್ರಶ್ನೆ ಪಡ್ತಿದ್ದೇನೆ. ನಮ್ಮ ದಕ್ಷಿಣ ಕನ್ನಡದ ಲೋಕಲ್ ಚಾನೆಲ್ಗಳಿಗೂ ನೀವು ಲೋಕಲ್ ಚಾನೆಲ್ ನಡೆಸುವವರು, ಯಾವುದೋ ಊರಲ್ಲಿ ಏನಾಗುವಾಗ ಇಲ್ಲಿ ತಂದು ವೈಭವೀಕರಣ ಮಾಡುವವರು. ನಾವಿಷ್ಟು ಹೋರಾಟಗಾರರು ಡೆಲ್ಲಿಗೆ ಹೋಗಿ ಇಷ್ಟೆಲ್ಲ ಹೋರಾಟ ಮಾಡಿ ಬಂದ್ರು, ನಿಮ್ಮ ಲೋಕಲ್ ಚಾನೆಲ್ ಅಲ್ಲಿ ಒಂದರಲ್ಲಿ ನೀವು ಹಾಕುದಿಲ್ಲ ಹೇಳುವಾಗ ನಿಮ್ಮ ಯೋಗ್ಯತೆಯನ್ನು ನಾವು ಪ್ರಶ್ನೆ ಮಾಡಬೇಕು. ಯಾಕೆಂದ್ರೆ ಅವನ ಎಂಜಲು ಹಣಕ್ಕೆ ಕೈ ಚಾಚುವ ನೀವು ಯಾವುದೇ ಪತ್ರಿಕಾ ಧರ್ಮ, ಮಾಧ್ಯಮ ಧರ್ಮ ನೀವು ಸ್ವೀಕರಿಸ್ತಾ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ಹೇಳಲೇಬೇಕು, ಮೊನ್ನೆಯಿಂದ ಒಂದು
ಹತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ನಡೆಯಿತು. ಇದುವರೆಗೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಹನ್ನೆರಡು ಹನ್ನೊಂದು ಹನ್ನೊಂದು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ, ನ್ಯಾಯ ಸಿಕ್ಕಿಲ್ಲ.
एक साथ ले लेना, एक साथ ले
ले लो
सर.
पूरा पूरा ಮಾಧ್ಯಮ ಮಿತ್ರತೆ
ಕನ್ನಡದ ಹಿಂದಿಲಿ ಹಿಂದಿಲಿ ಹೇಳಿ, ಕನ್ನಡದಲ್ಲಿ
ಕನ್ನಡ ಕನ್ನಡ ಹೇಳಿ, ಎಲ್ಲ ಕನ್ನಡ ಮೀಡಿಯಾ ಹೇಳಿ.
ಈ ದೇಶದ ಎಲ್ಲ ಮಾಧ್ಯಮ ಮಿತ್ರರಿಗೆ, ನ್ಯಾಷನಲ್ ಮೀಡಿಯಾಗಳಿಗೆ ನಾನು ವಿನಂತಿ ಮಾಡ್ತೇನೆ. ಇವತ್ತಿಗೇನು ಸೌಜನ್ಯಳ ತಾಯಿಯ ಅಳಲು.
ಕಣ್ಣಿದ್ದು ಕುರುಡರಾಗಿರುವಂತಹ ಪತ್ರಕರ್ತರೇ, ಕಿವಿಯಿದ್ದು ಕಿವುಡರಾಗಿರುವಂತಹ ಪತ್ರಕರ್ತರೇ, ಬಾಯಿದ್ದು ಮೂಕರಾಗುತ್ತಿರುವಂತಹ ಪತ್ರಕರ್ತರೇ, ಕರಾವಳಿಯ ಭಾಗದಲ್ಲಿ ನಿರ್ಭಯಾ ಕೇಸಿನಲ್ಲಿ ಏನು ತನಿಖಾಧಿಕಾರಿ ಯೋಗೀಶ್ ಮಾಡಿರುವಂತಹ ಅಕ್ರಮ ಆಸ್ತಿಯ ಬಗ್ಗೆ ವಿಡಿಯೋ ಸಮೇತ ವಿಡಿಯೋ ಸಮೇತ ಪುತ್ತೂರಿನ ಕಾರ್ಯಕ್ರಮದಲ್ಲಿ ಗಿರೀಶ್ ಮಟ್ಟಣ್ಣನವರು ಎಳೆ ಎಳೆಯಾಗಿ ಬಿಡಿಸಿಟ್ರಲ್ಲ, ವಿಡಿಯೋ ಸಮೇತ, ಫೋಟೋ ಸಮೇತ ಎಲ್ಲವನ್ನು ಬಿಡಿಸಿಟ್ರಲ್ಲ. ಡಾಕ್ಟರ್ ರಶ್ಮಿಯವರ ಏನು ಕಟ್ಟಡಗಳ ಬಗ್ಗೆ ಬಿಡಿಸಿಟ್ರಲ್ಲ. ಅಸಲಿಗೆ ಅಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು, ಈ ಕಾರ್ಯಕ್ರಮ ಆಗ್ತಾ ಇದೆ ಅಂತೇಳಿ ಮೊದಲೇ ಪತ್ರಿಕಾಗೋಷ್ಠಿ ಮಾಡಿದ್ರು. ಯಾಕೆ ಈ ಯಾವುದು ಸುದ್ದಿನೇ ಮಾಡಿಲ್ವಲ್ಲ ನೀವು? ಈ ಸ್ಯಾಟಲೈಟ್ ಚಾನೆಲ್ಗಳಿಗೆ ಅದು ಸುದ್ದಿ ಅಂತ ಅನ್ನಿಸ್ಲೇ ಇಲ್ವಾ ನಿಮಗೆ?
ಒಬ್ಬ ಭ್ರಷ್ಟ ಅಧಿಕಾರಿ ಒಬ್ಬ ಅನಾಮಧೇಯ ಹೆಸರಿನಲ್ಲಿ, ಬೇನಾಮಿ ಹೆಸರಿನಲ್ಲಿ ಮೂರುವರೆ ಕೋಟಿ ರೂಪಾಯಿನ ಕಟ್ಟಡವನ್ನು, ಕಾಂಪ್ಲೆಕ್ಸ್ ಅನ್ನ ಮಾಡ್ತಾರೆ. ಡಾಕ್ಟರ್ ಲಕ್ಷ್ಮಿ ಅವರು ಅಲ್ಲಿ ಕಟ್ಟಡವನ್ನ ಕಟ್ತಾರೆ. ನಿರ್ಭಯ ಕೇಸಿನಲ್ಲಿ ಯಾವ್ಯಾವ ರೀತಿ ಯಾವ್ಯಾವ ರೀತಿ ಇವರು ನಡ್ಕೊಂಡಿದ್ದಾರೆ, ಯಾವ್ಯಾವ ರೀತಿ ದಾರಿ ತಪ್ಪಿಸಿದ್ದಾರೆ, ಈ ಎಲ್ಲ ವಿಚಾರಗಳನ್ನ ಎಳೆ ಎಳೆಯಾಗಿ ಬಿಡಿಸಿಟ್ರೆ ಈ ಮಾಧ್ಯಮಗಳಿಗೆ ಈ ಯಾವುದೋ ವಿಚಾರಗಳು ಗೊತ್ತಾಗ್ಲೇ ಇಲ್ವಾ? ಯಾತಕ್ಕೆ ಈ ರೀತಿಯಾದಂತಹ ಡ್ರಾಮಾಗಳನ್ನ ಮಾಡ್ತಾ ಇದ್ದೀರಿ? ಪ್ರಸನ್ನ ರವಿ ಅವರು ವೇದಿಕೆಯ ಮೇಲೆ ಹೇಳ್ತಾರೆ, ಟಿವಿ ಏನು ಪಬ್ಲಿಕ್ ಟಿವಿಯ ರಂಗನಾಥ್ ಅವರು, ಸುವರ್ಣ ವಾಹಿನಿ, ಟಿವಿ ನೈನು, ಇವರೆಲ್ಲರ ಬಗ್ಗೆ ದೆಹಲಿಯಲ್ಲಿ ಲೋಗೋಗಳು ತಗೊಂಡು ಬಂದು ಸುದ್ದಿಯನ್ನ ತೆಗೆದುಕೊಂಡು ಮೋಸ ಮಾಡಿದ್ರು ಅನ್ನೋ ವಿಚಾರವನ್ನ ಪ್ರಸನ್ನ ರವಿಯವರು ಆ ವೇದಿಕೆಯಲ್ಲಿ ಹೇಳಿದ್ದಾರೆ. ಯಾತಕ್ಕೆ ಈ ರೀತಿಯಾದಂತಹ ನಡವಳಿಕೆಗಳು, ಯಾಕೆ ಈ ರೀತಿಯಾದಂತಹ ಆತ್ಮವಂಚನೆಯನ್ನ ಮಾಡಿಕೊಂಡು ಈ ರೀತಿಯಾಗಿ ಜನರ ದಾರಿ ತಪ್ಪಿಸ್ಕೊಂಡು ಯಾತಕ್ಕೋಸ್ಕರಗೆ ಪತ್ರಕರ್ತರಾಗಿ ನೀವು ಉಳಿದಿದ್ದೀರಿ? ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ಪತ್ರಿಕೋದ್ಯಮ ಅನ್ನೋದು, ಪತ್ರಕರ್ತ ಅನ್ನೋದು ಸೇವೆಗೆ ಬಂದಿರುವಂಥದ್ದು, ಹೈಡ್ ಮಾಡೋದಕ್ಕಲ್ಲ, ತಾರತಮ್ಯ ಮಾಡೋದಕ್ಕಲ್ಲ. ನೀವುಗಳು ಅಲ್ಲಿ ಕೂತು ವರದಿ ಮಾಡಬೇಕಾದ್ರೆ, ಆ ಸ್ಟುಡಿಯೋದಲ್ಲಿ ಕೂತು ವರದಿ ಮಾಡಬೇಕಾದ್ರೆ, ಅಲ್ಲಿ ಫೀಲ್ಡಲ್ಲಿ ಕೂತ್ಕೊಂಡು ವರದಿ ಮಾಡಬೇಕಾದ್ರೆ, ನಾನು ಸೇವೆಗೆ ಬಂದಿರೋದು, ನಾನು ಧ್ವನಿ ಇಲ್ಲದವರ ಪಾಲಿಗೆ ಧ್ವನಿಯಾಗಲು ಬಂದಿರುವುದು ಅಂತೇಳಿ ನಿಮಗೆ ನೀವು ಯಾಕೆ ಅನ್ಕೊಳ್ತಾ ಇಲ್ಲ? ನಿಮ್ಮನ್ನು ಗಮನಿಸ್ತಾ ಇರುವಂಥದ್ದು ಈಗ ಯಾವ ಯೂಟ್ಯೂಬ್ ಚಾನೆಲ್ಗಳು ಸ್ಟ್ರಾಂಗ್ ಆಗ್ತಾ ಇದ್ದಾವೋ, ಒಂದು ವೇಳೆ ಒಂದು ವೇಳೆ ಯೂಟ್ಯೂಬ್ ಯೂಟ್ಯೂಬ್ ಚಾನೆಲ್ ಇಲ್ಲದೆ ಹೋಗಿದ್ರೆ ಇಡೀ ಪ್ರಕರಣಗಳನ್ನ ಯಾವ ರೀತಿ ಮುಚ್ಚಾಕಿದ್ರೋ, ವೇದವಲ್ಲಿ ಪದ್ಮಲತಾ ವಿಚಾರಗಳನ್ನ ಯಾವ ರೀತಿ ಮುಚ್ಚಾಕಿದ್ರೋ ಇದನ್ನು ಹಾಗೆ ಮುಚ್ಚಾಕ್ಬಿಡ್ತಿದ್ರಲ್ಲ. ಕೊನೆಯ ಪಕ್ಷ ಗಿರೀಶ್ ಮಟ್ಟಣ್ಣನವರು ಹೇಳ್ತಾ ಇರುವಂಥದ್ದು ಸತ್ಯನ ಸುಳ್ಳ ಅಂತೇಳಿ ನೀವು ಯಾರ ಪರವಾಗಿದ್ದೀರೋ, ಯಾರು ನಿಮಗೆ ಯಾರು ನಿಮಗೆ ಯಾರ ಆಶೀರ್ವಾದದಿಂದ ಇದ್ದೀರೋ, ಯಾರಿಗೆ ಹೆದರ್ಕೊಂಡಿದ್ದೀರೋ, ಯಾರ ಪರವಾಗಿ ಸುದ್ದಿ ಮಾಡ್ತಾ ಇದ್ದೀರೋ, ಗಿರೀಶ್ ಮಟ್ಟಣ್ಣನವರು ಹೇಳ್ತಿರೋ ಸತ್ಯನ ಸುಳ್ಳ ಅಂತೇಳಿ ಕ್ರಾಸ್ ಚೆಕ್ ಆದ್ರೂ ಮಾಡ್ಕೊಂಡು ವರದಿ ಮಾಡ್ಬೋದಲ್ಲ, ಅದನ್ನೂ ಮಾಡ್ತಾ ಇಲ್ವಲ್ಲ ನೀವು? ಹಾಗಾದ್ರೆ ನೀವು ಪತ್ರಿಕಾ ಧರ್ಮಕ್ಕೆ ಮೋಸ ಮಾಡ್ತಾ ಇರೋದಲ್ವಾ? ಯಾತಕ್ಕೆ ಆ ದೆಹಲಿಯಲ್ಲಿ ನೋಡಿದ್ರೆ ಆ ರೀತಿ ಮಾಡ್ತೀರಿ? ಅಂತಹ ಸುದ್ದಿ ಆಗಿದೆ. ಸೋನಿಯಾ ಗಾಂಧಿ ನಿವಾಸದ ಮುಂದೆ ಸುದ್ದಿ ಆಗಿದೆ. ಅಲ್ಲಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಅಲ್ಲಿ ವಿವರಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಅಲ್ಲಿ ದೂರನ್ನ ಕೊಟ್ಟಿದ್ದಾರೆ. ಎಲ್ಲವೂ ನಡೆದಿರುವಂತಹ ಪ್ರಕ್ರಿಯೆ. ಕರ್ನಾಟಕ ಭವನದ ಮುಂದೆ ಸಾವಿರಾರು ಜನ ಸೇರಿರುವಂತಹ ಜಾಗದಲ್ಲಿ ಹೋಗಿ ನಿಮ್ಮ ಲೋಗೋಗಳನ್ನು ತಗೊಂಡೋಗಿ ಇಟ್ಟು, ಆ ಲೋಗೋಗಳನ್ನು ಇಟ್ಟು ಸುದ್ದಿ ತಗೊಂಡು, ಸುದ್ದಿ ಬೈಟ್ಗಳನ್ನು ತಗೊಂಡು, ಸುದ್ದಿ ತಗೊಂಡು ಪ್ರಸಾರ ಮಾಡದೆ ಮೋಸ ಮಾಡಿದ್ದಲ್ಲದೆ ಕರ್ನಾಟಕದಲ್ಲೂ ಸಹ ಇಷ್ಟೆಲ್ಲ ಬೆಳವಣಿಗೆ ಆಗಿದ್ರು ಸಹ ಇವತ್ತು ನೋಡಿ, ಲೋಕಾಯುಕ್ತಗೆ ಏನು ಆ ಪಿ ಎಸ್ ಐ ಯೋಗೇಶ್ ಮತ್ತೆ ರಶ್ಮಿಯ ವಿರುದ್ಧ ಲೋಕಾಯುಕ್ತಗೆ ಅಕ್ರಮ ಆಸ್ತಿಯ ಬಗ್ಗೆ ದೂರನ್ನ ಕೊಡಲಾಗಿದೆ. ನಿನ್ನೆ ನಿನ್ನೆ ದೂರನ್ನ ಕೊಡಲಾಗಿದೆ. ಇದು ಯಾವುದು ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ಬೆಂಗಳೂರಿನಲ್ಲಿ ದೂರನ್ನ ಲೋಕಾಯುಕ್ತ ಕಚೇರಿಗೆ ಕೊಟ್ಟ ಕೊಡಲಾಗಿದೆ. ಇದು ಸುದ್ದಿ ಅಲ್ವಾ ನಿಮ್ಗೆ? ಅಕ್ರಮ ಆಸ್ತಿಯ ಬಗ್ಗೆ ತನಿಖೆ ಆಗ್ಬೇಕು ಅಂತೇಳಿ ಲೋಕಾಯುಕ್ತಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ಸುದ್ದಿ ಆಗೋದಿಲ್ವಾ ನಿಮ್ಗೆ? ಹಾಗಾದ್ರೆ ಮತ್ಯಾವ ಸುದ್ದಿ ಬೇಕು ನಿಮ್ಗೆ? ಇಲ್ಲಿ ಒಬ್ಬ ಅಪ್ರಾಪ್ತ ಬಾಲಕಿ, ಒಂದು ವೃದ್ಧೆಯ ಮೇಲೆ ನಡೆದಂತಹ ಅತ್ಯಾಚಾರ, ಇಲ್ಲಿ ಸತ ಸರಣಿಯಾಗಿ ನಡೀತಾ ಇರುವಂತಹ ಅತ್ಯಾಚಾರಗಳು, ಇದರ ಬಗ್ಗೆ ಎಲ್ಲ ಸುದ್ದಿ ಅಲ್ವಾ ನಿಮ್ಗೆ? ಅಕ್ವಿಟಲ್ ಕಮಿಟಿಗೆ ಆದೇಶ ಮಾಡ ಆದೇಶ ಮಾಡಿದ್ರು ಸಹ ಇದುವರೆಗೂ ಪೊಲೀಸ್ನವರು ಈ ವಿಚ ಅಕ್ವಿಟಲ್ ಕಮಿಟಿ ರಚನೆ ಆಗಿಲ್ಲ. ಇದು ಸುದ್ದಿ ಆಗ್ಲಿಲ್ವಾ ನಿಮ್ಗೆ? ಮಾವುತನ ಕೇಸಲ್ಲಿ ಏನು ಎಸ್ ಪಿ ಅವರು ಹೇಳ್ತಾ ಇದಾರಲ್ಲ, ನಾಳೆ ಮಾಡ್ತೀವಿ ನಾಡಿದ್ದು ಮಾಡ್ತೀವಿ ಅಂತ ಹೇಳ್ತಾ ಇದಾರಲ್ಲ, ಇದು ಸುದ್ದಿ ಆಗ್ತಾ ಇಲ್ವಾ ನಿಮ್ಗೆ? ಹಾಗಾದ್ರೆ ಯಾಕೆ ನಾಟಕ ಮಾಡ್ತಾ ಇದ್ದೀರಿ? ಎಲ್ಲ ವಿಚಾರ ಗೊತ್ತಿದ್ದು ಯಾಕೆ ನಾಟಕ ಮಾಡ್ತಾ ಇದ್ದೀರಿ? ಕಣ್ಣಿಗೆ ಯಾಕೆ ಬಟ್ಟೆ ಕಟ್ಕೊಂಡಿದ್ದೀರಿ? ಇದು ನಿಮಗೆ ನೀವು ಮಾಡಿಕೊಳ್ತಿರುವಂತಹ ಆತ್ಮದ್ರೋಹ. ನಿಮಗೆ ನಿಮ್ಮ ಪತ್ರಿಕಾ ಧರ್ಮ, ನಾವು ಪತ್ರಕರ್ತರು ಅಂತ ಹೇಳ್ಕೊಂಡು ನೀವು ಸೇವೆ ಮಾಡ್ತೀನಿ ಅಂತೇಳಿ ಬಂದು ನಿಮಗೆ ನೀವು ಮಾಡ್ಕೊಳ್ತಾ ಇರುವಂತಹ ದ್ರೋಹ ಇದು. ಸುದ್ದಿ ಮಾಡಬೇಕಾಗಿತ್ತು. ಗಿರೀಶ್ ಮಟ್ಟಣ್ಣನವರು ತೋರಿಸ್ತಾ ಇರುವಂಥದ್ದು ಸರಿಯಾ ತಪ್ಪ ಅಂತೇಳಿ ಸುದ್ದಿ ಮಾಡಬೇಕಾಗಿತ್ತು. ಮೂಕರಾಗಿದ್ದೀರಿ, ಕುರುಡರಾಗಿದ್ದೀರಿ, ಕಿವುಡ ಕಿವುಡರಾಗಿದ್ದೀರಿ ಈ ವಿಚಾರದಲ್ಲಿ. ಯಾಕೆ? ಯಾರನ್ನ ರಕ್ಷಣೆ ಮಾಡೋದಕ್ಕೆ? ಯಾವನಾದ್ರೂ ಒಬ್ಬ ಅಪರಾಧಿ ಇರಲೇಬೇಕಲ್ಲ, ಯಾವನ ಯಾರೋ ಒಬ್ಬ ಗ್ಯಾಂಗ್ ಇರಲೇಬೇಕಲ್ಲ. ಅವತ್ತಿನ ಎರಡು ಸಾವಿರದ ಹನ್ನೆರಡರ ಪತ್ರಿಕಾ ಹೇಳಿಕೆಗಳು, ಎಸ್ ಪಿ ಪತ್ರಿಕೆ ಕೊಟ್ಟಿರುವಂಥ ಹೇಳಿಕೆಗಳಲ್ಲಿ ಮೂರರಿಂದ ನಾಲ್ಕು ಜನ ಇದ್ರು. ನಿರ್ಭಯ ಮೇಲೆ ನಡೆದಂತಹ ಅತ್ಯಾಚಾರದಲ್ಲಿ ಮೂರಿಂದ ನಾಲ್ಕು ಜನ ಇದ್ರು ಅಂತೇಳಿ ಪತ್ರಿಕಾ ವರದಿಗಳು ಬಂದಿದಾವಲ್ಲ, ನೀವೇ ಪ್ರಿಂಟ್ ಮಾಡಿದ್ದೀರಲ್ಲ ಲೋಕಲ್ನವರು. ಸಿ ಬಿ I court ಸಹ ಅದನ್ನೇ ಹೇಳಿದೆಯಲ್ಲ ತೀರ್ಪಿನಲ್ಲಿ, ಮೂರರಿಂದ ನಾಲ್ಕು ಜನ ಅತ್ಯಾಚಾರ ಮಾಡಿದ್ದಾರೆ ಅಂತೇಳಿ. ಸಂತೋಷ್ ರಾವ್ ಮಾಡಿದ್ದಾನೆ ಅನ್ನೋದಾದ್ರೆ ಅವನ ಜೊತೆಲಿದ್ದ ಬಾಕಿ ಮೂರು ಜನ ಯಾರು? ಎಲ್ಲವನ್ನೂ ಸಹ ನಿಮಗೆ ಗೊತ್ತಿದ್ರೂ ಸಹ ನೀವು ಆತ್ಮವಂಚನೆ ಮಾಡ್ಕೊಳ್ತಾ ಇದ್ದೀರಿ ಅಂತಂದ್ರೆ ನಿಜಕ್ಕೂ ನಿಮ್ಮ ಪತ್ರಿಕೋದ್ಯಮಕ್ಕೆ ನೀವು ಮಾಡಿಕೊಳ್ತಿರುವಂತಹ ದೊಡ್ಡ ಅಪಚಾರ ಮತ್ತು ದ್ರೋಹ. ಸುದ್ದಿ ಮಾಡಿ, ತನಿಖಾ ವರದಿ ಮಾಡಿ. ಅಜಿತ್ ಹನುಮಕ್ಕನವ್ರು ಹೇಳಿದ್ರಲ್ಲ, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ನಾನು ಅಂತೇಳಿ ಪತ್ರಿಕಾ ಹುಡುಗ ಯುವಕರ ಮುಂದೆ ಹೇಳಿದ್ರಲ್ಲ, ಯಾವ್ದ್ರಿ ಸ್ವಾಮಿ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್? ಇವತ್ತು ಊರಿಗೆಲ್ಲ ಉಪದೇಶ ಹೇಳ್ತಿರಲ್ಲ, ಪಬ್ಲಿಕ್ ಟಿವಿ ರಂಗನಾಥ್ ಆಗಿರ್ಬೋದು, ಅಜಿತ್ ಹನುಮಕ್ಕನಾಗಿರ್ಬೋದು, ನೀವೆಲ್ಲ ಊರಿಗೆ ಉಪದೇಶ ಹೇಳ್ತಿರಲ್ಲ, ಇದಕ್ಕೊಂದು ನ್ಯಾಯ ಕೊಡ್ಸೋದಕ್ಕಾಗಲ್ವಾ? ನ್ಯಾಯದ ಪರವಾಗಿ ನಿಲ್ಲೋದಕ್ಕಾಗಲ್ವಾ ನಿಮ್ಗೆ? ನಿಂತ್ಕೊಳ್ಬೇಕ್ರಿ. ಇದು ಪತ್ರಿಕಾ ಧರ್ಮ. ಈ ಪತ್ರಿಕಾ ಪತ್ರಕರ್ತ ಅಂತೇಳಿ ನಿಮ್ಗೆ ಸ್ವತಂತ್ರ ಕೊಟ್ಟಿರೋದು, ಸಂವಿಧಾನ ಕೊಟ್ಟಿರೋದು, ಬೇರೆ ಯಾರೋ ಉದ್ಯಮಿ ಕೊಟ್ಟಿರೋದಲ್ಲ ಇದು.
ನಿಜಕ್ಕೂ ಅರ್ಥ ಮಾಡಿಕೊಂಡು ಪ್ರಾಮಾಣಿಕವಾಗಿ ಪತ್ರಿಕೋದ್ಯಮ ನಡೆಸಿದಿದ್ರೆ ಇವತ್ತು ನಮ್ಮ ದೇಶ ಇಷ್ಟೊಂದು ಅವನತಿ ಸ್ಥಿತಿಗೆ ಹೋಗ್ತಿರ್ಲಿಲ್ಲ, ಇಷ್ಟೊಂದು ಭ್ರಷ್ಟಾಚಾರದಲ್ಲಿ ಸಿಲುಕ್ತಾ ಇರಲಿಲ್ಲ. ಆದ್ರೆ ನೀವು ಮಾಡ್ತಿರುವುದು ಎಂಥದ್ದು? ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನ ಬಳಸಿಕೊಂಡು ಯಾರೋ ಉದ್ಯಮಿಗಳು, ವಿಜಯಲಕ್ಷ್ಮಿ ಶಿಬಿರವರು ಹೇಳಿದ್ರಲ್ಲ, ದಲ್ಲಾಳಿಗಳು ಬಂದು ಇವತ್ತು ಪತ್ರಿಕೋದ್ಯಮವನ್ನ ಆಳ್ತಾ ಇದ್ದಾರೆ ಅಂತೇಳಿ, ಉದ್ಯಮಿಗಳ ಕೈನಲ್ಲಿ ಪತ್ರಕರ್ತರು ಸಿಗಾಕೊಂಡಿದ್ದಾರೆ ಅಂತೇಳಿ, ಅಂತಹ ಉದ್ಯಮಿಗಳ ಕೈನಲ್ಲಿ ಸಿಗಾಕೊಂಡು ಲಾಭಕ್ಕೋಸ್ಕರವಾಗಿ ಅವರನ್ನ ಬೆಳೆಸೋದಕ್ಕೋಸ್ಕರವಾಗಿ, ಆ ಕಂಪನಿ ಬಳಸೋದಕ್ಕೋಸ್ಕರವಾಗಿ ಪವಿತ್ರವಾದಂತಹ ಪತ್ರಿಕೋದ್ಯಮವನ್ನು ಯಾಕೆ ಬಳಸ್ಕೊಳ್ತಾ ಇದ್ದೀರಿ? ಸಂವಿಧಾನ ಕೊಟ್ಟಿರುವಂತಹ ಶಕ್ತಿ ನಿಮ್ಗೆ ಅದು, ಯಾವನ ಉದ್ಯಮಿ ಕೊಟ್ಟಿರುವಂತಹ ಶಕ್ತಿ ಅಲ್ಲ ಅದು. ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಿಜಕ್ಕೂ ನೀವು ಅರ್ಥ ಮಾಡ್ಕೊಂಡಿದ್ದೆ ಆಗಿದ್ರೆ ಇವತ್ತು ಇಂತಹ ಅನ್ಯಾಯಗಳ ವಿರುದ್ಧ ನಿಂತ್ಕೊಳ್ಬೇಕಾಗಿತ್ತು, ನ್ಯಾಯದ ಪರವಾಗಿ ನಿಲ್ಬೇಕಾಗಿತ್ತು. ಯಾವುದನ್ನು ಮಾಡದೆ ತಾರತಮ್ಯ ಮಾಡಿ ಇವತ್ತು ನಿಮ್ಮ ವೃತ್ತಿಗೆ ನೀವು ಅಪಚಾರ ಮಾಡ್ತಾ ಇದ್ದೀರಿ, ದ್ರೋಹ ಮಾಡ್ತಾ ಇದ್ದೀರಿ. ಸ್ನೇಹಿತರೆ, ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಸಂವಿಧಾನ ಕೊಟ್ಟಿರುವಂತ ಪತ್ರಿಕಾ ಸ್ವಾತಂತ್ರ್ಯವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇರುವುದರ ವಿರುದ್ಧ ನಾವು ಹೇಳ್ತಾ ಇದ್ದೀವಿ, ಅಭಿಯಾನ ಮಾಡ್ತಾ ಇದ್ದೀವಿ. ಪತ್ ಆತ್ಮಸಾಕ್ಷಿಗೆ ಮೋಸ ಮಾಡ್ಕೊಳಕ್ ಹೋಗ್ಬೇಡಿ, ಜನರ ಧ್ವನಿಯಾಗಿರಿ, ರಾಜಕಾರಣಿಗಳ ಮುಖವಾಣಿಗಳಾಗಕ್ ಹೋಗ್ಬೇಡ್ರಿ, ದಲ್ಲಾಳಿಗಳು ಹೇಳುವಂತಹ ಕೆಲಸಗಳನ್ನ ಮಾಡಕ್ ಹೋಗ್ಬೇಡಿ. ಸ್ವತಃ ಸ್ವಂತಿಕೆ ಇರಲಿ, ಬದಲಾವಣೆ ಆಗಿ, ಪತ್ರಕರ್ತರೇ ಬದಲಾವಣೆ ಆಗಿ ಪತ್ರಿಕೋದ್ಯಮ ಉಳಿಸಿ ಅಂತೇಳಿ ಈ ಮೂಲಕ ಪದೇ ಪದೇ ನಾವು ಮನವಿ ಮಾಡ್ಕೊಳ್ತೇವೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.